ನಮಸ್ಕಾರ ವೀಕ್ಷಕರೇ, Grace Of Rayaru ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾನು ರಾಯರ ಮೃತ್ತಿಕೆ ಪ್ರಸಾದದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದಕ್ಕೂ ಮುಂಚೆ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ರಾಯರ ಮೃತ್ತಿಕೆನ ಮರದ ಪೆಟ್ಟಿಗೆ ಒಳಗೆ ಯಾವ ರೀತಿ ಇಟ್ಟು ಆರಾಧನೆ ಮಾಡಿ. ಈಗ ನಾನೇ ನೇರವಾಗಿ ನಿಮಗೆ ಮಾಡಿ ತೋರಿಸ್ತೇನೆ.
ಮಾಡ್ಕೋಬೇಕನ್ನೋದು.
ಇದೇ ರೀತಿ ನೀವು ಮಾಡ್ಕೊಳ್ಬೋದು. ಇದನ್ನು ಗಮನ ಇಟ್ಟು ನೋಡಿಕೊಂಡ್ರೆ ನಿಮಗೆ ಆ ವಿಡಿಯೋ ನೋಡಿದಾಗ ನಿಮ್ಗೆ ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ ಈ ವಿಡಿಯೋ ನೋಡೋದ್ರಿಂದ ನಿಮಗೆ ಕ್ಲಿಯರ್ ಆಗುತ್ತೆ. ಪೂರ್ತಿ ವಿಡಿಯೋ ನೋಡಬೇಕು ಅಂತಂದರೆ ನೀವು ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ವಿಡಿಯೋನೂ ಕೂಡ ನೋಡಿ. ಮತ್ತೆ ಮತ್ತೆ ಹೊಸ ಹೊಸ ಅಪ್ಲೋಡ್ಗಳು ಬರ್ತಿರ್ತದೆ, ಹೊಸ ಹೊಸ ವಿಡಿಯೋಗಳು ಅಪ್ಲೋಡ್ ಮಾಡ್ತಿರ್ತೀನಿ. ಮುಖ್ಯವಾಗಿ 4 ವಸ್ತುಗಳು ಬೇಕಾಗುತ್ತೆ. ಮರದ ಪೆಟ್ಟಿಗೆ, ಒಂದು ತಾಮ್ರದ ಡಬ್ಬಿ, ರೇಷ್ಮೆಯ ಒಂದು ಬಟ್ಟೆಯ ತುಂಡು ಮತ್ತು ರಾಯರ ಮೃತ್ತಿಕೆ ಪ್ರಸಾದ. ಈ ಪೆಟ್ಟಿಗೆಗೆ ಸರಿಸುಮಾರು 200 ರೂಪಾಯಿಯಿಂದ ಹಿಡಿದು 500 ರೂಪಾಯಿವರೆಗೆ ಇದೆ. ನಾನು ಇದಕ್ಕೆ 250 ರೂಪಾಯಿ ಕೊಟ್ಟಿದ್ದೀನಿ. ನೀವು ಕೂಡ ನೋಡಿಕೊಂಡು ತಗೊಳ್ಬೋದು. ಈ ಪೆಟ್ಟಿಗೆಯನ್ನು ಶುಚಿ ಮಾಡ್ಕೋಬೇಕು. ಈ ಪೆಟ್ಟಿಗೆಯನ್ನು ಶುಚಿ ಮಾಡ್ಕೊಳ್ಳೋ ವಿಧಾನವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ಪೆಟ್ಟಿಗೆಯನ್ನು ಈ ರೀತಿ ಇಟ್ಟು ನಾನು ಒಂದು ರೇಷ್ಮೆ ಬಟ್ಟೆಯನ್ನು ಹೇಳಿದ್ದೆ. ಈ ರೇಷ್ಮೆ ಬಟ್ಟೆಯನ್ನು ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ರೇಷ್ಮೆ ಬಟ್ಟೆನ ಈ ರೀತಿ ಇಟ್ಕೊಳ್ಳಿ ಒಳಗೆ. ಈ ರೀತಿ ಇಟ್ಟಾದಮೇಲೆ ಈ ರೀತಿ ಒಂದು ತಾಮ್ರದ ಡಬ್ಬಿಯನ್ನು ತಗೊಳ್ಳಿ. ಹಿತ್ತಾಳೆ ಆದರೂ ಪರವಾಗಿಲ್ಲ ಅಥವಾ ತಾಮ್ರ ಆದರೂ ಪರವಾಗಿಲ್ಲ. ಇದು ರಾಯರ ಮೃತ್ತಿಕೆ ಪ್ರಸಾದ. ಈ ಪ್ರಸಾದವನ್ನು ಈ ರೀತಿ ಡಬ್ಬಿಯೊಳಗೆ ಹಾಕಿ ಪೂರ್ತಿ ಮುಚ್ಚಿಡಬೇಕು ನೀವು. ಮುಚ್ಚಿಟ್ಟ ಮೇಲೆ ಈ ಡಬ್ಬಿಯನ್ನು ಮರದ ಪೆಟ್ಟಿಗೆಯೊಳಗೆ ಇಟ್ಬಿಡಿ. ಈ ರೇಷ್ಮೆ ಬಟ್ಟೆ ಕೂಡ ಈ ರೀತಿ ಮುಚ್ಚಿ ಮರದ ಪೆಟ್ಟಿಗೆಯನ್ನು ಮುಚ್ಚಿಡಿ. ನೋಡಿದ್ರಲ್ಲ ವೀಕ್ಷಕರೇ, ವಿಡಿಯೋ ಮುಖಾಂತರ ನಾನು ನಿಮಗೆಲ್ಲ ಏನೇನು ತಿಳಿಸಿದ್ದೀನಿ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿದ್ದೀನಿ. ಧನ್ಯವಾದ.